ಅಲ್ಲ, ಅದು ಏನೋ ದೆವ್ವ ಮೆಟ್ಕೊಂಡಿರೋರ್ ಥರ ಆಡ್ತಾ ಇದ್ದಾನೆ ಮಮ್ಮಿ. ನೋಡ ನೀರು ಹೇಗೆ ಬರ್ತಾನೆ ಅಂತ.
<laughs> ನಿನ್ನ ಜೊತೆ ಮಾತಾಡ್ತಾ ಬಂದರೆ ನನಗೆ ಖುಷಿನೇ ಖುಷಿ.
ನನಗೂ ಅಷ್ಟೇ ರೀ, ನಿಮ್ಮ ಜೊತೆ ಮಾತಾಡ್ತಾ ಇದ್ದರೆ ನನಗೆ ಅದೇ ಖುಷಿ ಗೊತ್ತಾ. ನಿಮ್ಮ ಜೊತೆ ಎಷ್ಟೊಂದು ಮಾತಾಡ್ತಾ ಕಾಲ ಕಳಿಬೇಕು ಅಂತ ನನ್ನ ಆಸೆ. ಸರಿ ಬನ್ನಿ, ಒಳಗೆ ಹೋಗಿ ಮಲ್ಕೊಂಬಿಡೋಣ, ತುಂಬ ನಿದ್ದೆ ಬರ್ತಾಯಿದೆ. ನಿಮ್ಮ ಜೊತೆ ಇನ್ನೂ ಟೈಮ್ ಸ್ಪೆಂಡ್ ಮಾಡಬೇಕು ನಾನು, ಗೊತ್ತಾ? ನೋಡಿ ನೋಡಲಿ, ಅವರು ಬಂದರು. ಅವನು ಹೆಂಡತಿ ಜೊತೆ ಬರೋಕ್ಕೆ ನಿನ್ನನ್ನು ಆ ರೀತಿ ಕಳ್ಸವನೆ. ಯಾವ ದೆವ್ವನೂ ಇಲ್ಲ, ಭೂತಾನೂ ಇಲ್ಲ. ನೋಡಲಿ ಹೆಂಡ್ತಿನ ಯಾವ ರೀತಿ ಕರ್ಕೊಂಬಂದಿದ್ದಾನಂತ. ನೀನು ನಿನಗೆ ಒಂದು ಹುಡುಗನ ಬಿಡಿಸ್ಕೊಳಕ್ಕೆ ಬರಲಿಲ್ಲ ಅಂದರೆ ಏನೇ ಮಾಡೋದು ನೀನು? ತೊಗೊಂಡು ಹೋಗು, ಹೋಗಿ ಬಿತ್ಕೊಳ್ಳೋಗು. ಅಯ್ಯೋ ಮಮ್ಮಿ, ನಿನಗೆ ನಾನು ಹೇಳೋದು ಅರ್ಥನೇ ಆಗಲ್ಲ. ಅವಳು ಅಲ್ಲಿ ಯಾವಾಗ ಬಂದ್ಲು, ಇವನವಳ ಅವಳಿಗೆ ಯಾವಾಗ ಭೇಟಿ ಆದ್ನು, ನನಗಂತೂ ತಲೆನೇ ಹೊಳಿತಾ ಇಲ್ಲ. ನಾನು ಹೋಗಿದ್ದಾಗ ಅವನೊಬ್ಬನೇ ಇದ್ದ. ನನಗೆ ಯಾವ ರೀತಿ ಮಾತಾಡ್ದ ಗೊತ್ತಾ? ಅಲ್ಲ ಕಣೆ, ಅವನು ನೋಡೀಗ ಹೆಂಡತಿ ಜೊತೆ ಅಷ್ಟೊಂದು ಖುಷಿ ಖುಷಿಯಾಗಿ ನಕ್ಕೊಂಡು ಬರ್ತಾ ಇದ್ದಾನೆ. ನಿನಗೇನು ದಾಡಿ ಅವನ್ನ ಹೊಲಿಸ್ಕೊಳ್ಳೋಕ್ಕೆ? ನಿನ್ನ ಕಟ್ಕೊಂಡು ಬಂದಿದ್ದೀನಲ್ಲ, ಅದೇನೇನು ಅನುಭವಿಸ್ಬೇಕು. ಬೇಗ ಬೇಗ ಅವ್ನು ಹೊಲಿಸ್ಕೊಂಡು ಇದನ್ನೆಲ್ಲ ಪ್ರಾಪರ್ಟಿ ನಮ್ಮ ಹೆಸ್ರಿಗೆ ಮಾಡ್ಕೋಬೇಕು. ಅಷ್ಟೇ ತಲೆಯಲ್ಲಿರಲಿ, ಬೇರೆ ಏನೂ ಯೋಚನೆ ಇರಬಾರ್ದು. ಆಯಿತು ಮಮ್ಮಿ, ನನ್ನ ತಲೆಯಲ್ಲೂ ಅಷ್ಟೇ ಇದೆ. ಈ ಪ್ರಾಪರ್ಟಿನೆಲ್ಲ ನನ್ನ ಹೆಸರಲ್ಲೇ ಮಾಡ್ಕೋಬೇಕು ಅನ್ನೋದೇ ನನ್ನ ಆಸೆ. ಮಾಡ್ಕೊಂಡೇ ಮಾಡ್ಕೋತೀನಿ, ನೀನೇನು ಭಯ ಪಡಬೇಡ.
ಬಂದೆ ನಾ ಬಂದೆ, ನಿನ್ನನ್ನು ಬಿಟ್ಟಿರಲ ನೀನು. ಬಂದೆ ರಾಜ ಬಾರು, ರಾಜ ಬಾರು, ರಾಜ ಬಾರು. ಇವಳು ನನಗಿಂತ ಪರವಾಗಿಲ್ಲ, ನನಗಿಂತ ತುಂಬಾ ಚೆನ್ನಾಗಿದ್ದಾಳೆ. ಅದಕ್ಕೆ ಇವನು ಇವಳನ್ನ ಕಟ್ಕೊಂಡಿದ್ದಾನೆ. ಪಾಪ ಇವಳು ನೋಡಿದ್ರೆ ನಂಗೆ ಅಯ್ಯೋ ಅನ್ಸುತ್ತೆ. ಆದ್ರೆ ಏನ್ ಮಾಡ್ಲಿ, ನನಗ ಅವ್ನು ಬೇಕಲ್ವಾ? ಸೊ ಇವಳನ್ನ ದೂರ ಮಾಡ್ಲೇಬೇಕು. ಹೋಗಮ್ಮ ಹೋಗು, ದೂರ ಹೋಗಿ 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 ದೂರ ಹೋಗಿ, ನನ್ನ ಹುಡುಗನ್ನ ಬಿಟ್ಟು ಹೋಗಿ, ಹತ್ತಿರ ಬಂದರೆ ನೀನು ಉಳಿಯೋದಿಲ್ಲ. ಹೋಗಿ ಹೋಗಿ ದೂರ ಹೋಗಿ ಹೋಗಿ ಹೋಗಿ, ನನ್ನ ಹುಡುಗನ್ನ ಬಿಟ್ಟು ಹೋಗಿ ಹೋಗಿ ನೀ ಹೋಗಿ. ನಾನು ಇಲ್ಲೇ ನಿಂತ್ರಾಗಲ್ಲ, ಇವನ್ ಮೈಯಲ್ಲಿ ಹೋಗಿ ಇವಳನ್ನ ಈ ಸ್ವಿಮ್ಮಿಂಗ್ ಪೂಲಲ್ಲಿ ತಳ್ಬಿಡ್ತೇನೆ ನೋಡು.
ಹ್ಞೂ ಹ್ಞೂ ಹ್ಞೂ.
ಯಾಕ್ರಿ ಇಷ್ಟು ಇಷ್ಟೊತ್ತನ ಎಷ್ಟು ಖುಷಿಯಾಗಿದ್ರಿ, ಈಗ ಯಾಕೆ ಈ ರೀತಿ ಮಖ ಭಯಂಕರವಾಗಿ ಮಾಡಿದ್ದೀರಾ? ಯಾಕೆ? ನಾನು ನಿಮ್ಮ ಮೋತಿ ನೋಡ್ತಾ ಇದ್ರೆ ಈ ಸರಿ ರಾತ್ರಿಯಲ್ಲಿ ನಂಗೆ ಭಯ ಆಗ್ತಾ ಇದೆಯಪ್ಪ. ಯಾಕೆ ಈ ರೀತಿ ಮುಖ ಮಾಡಿದ್ದೀರಾ? ಬನ್ನಿರಿ, ಚೆನ್ನಾಗಿ ಒಳಗೆ ಹೋಗೋಣ ನಾವು. ಅಲ್ಲ, ಈಗ ಈಗ ತಾನೇ ನಗ್ತಾ ಇದ್ರಲ್ಲ.
ಏಯ್, ನಾನು ಹೋಗೆ ಅಂತ ಹೇಳಿದ್ನಲ್ವೋ, ನನ್ನ ಹತ್ರ ಯಾಕೆ ಬರ್ತಾ ಇದೀಯಾ ನೀನು? ನನಗೆ ನನಗೆ ಹತ್ರ ನೀನು ಬರೋದಾ? ನೋಡು, ಸರಿ ಕಾಣ್ತಾ ಇಲ್ಲ. ನೀನು ದೂರ ಇರಬೇಕು ಅಷ್ಟೇ ನನ್ನಿಂದ. ನಿನ್ನ ಕಂಡ್ರೆ ನನಗೆ ವಾಂತಿ ವಾಂತಿ ಬರುತ್ತೆ ಗೊತ್ತೇನೆ. ನಡಿ ಇಲ್ಲಿಂದ, ನಡಿ.
ಯಾಕ್ರಿ ತಾಸಿಗೆ ಒಂದೊಂದು ಥರ ಮಾತಾಡ್ತಾ ಇದ್ದೀರಾ? ಆವಾಗಲೇ ಬೈದ್ರಿ, ಆಗಲೇ ಚೆನ್ನಾಗಿದ್ರಿ, ಈಗ ನಕ್ಕೊಂತ ಬಂದ್ರಿ, ಈಗ ಈ ರೀತಿ ಮಾತಾಡ್ತಾ ಇದ್ದೀರಾ. ನನ್ನ ಕಂಡ್ರೆ ಯಾಕೆ ಆ ರೀತಿ ಮಾತಾಡ್ತಾ ಇದ್ದೀರಾ? ನನ್ನಲ್ಲಿ ಏನು ಸಮಸ್ಯೆ ಕಾಣ್ತಾ ಇದೆ? ಏನಾದರೂ ಹೇಳಿ, ನಾನು ಸರಿ ಮಾಡ್ಕೋತೀನಿ. ಈ ರೀತಿ ಮಾಡೋದು ಸರಿ ಅಲ್ವಲ್ಲ? ನಾನೇ ನಿಮ್ಮನ್ನೇ ನಂಬ್ಕೊಂಬಂದಿದ್ದೀನಲ್ವ?
ನೀವು ಹೀಗೆ ಮಾಡ್ತಾಯಿದ್ರೆ ನಾನು ನಾಳೆ ಬೆಳಗ್ಗೆ ಅಜ್ಜಿ ಮುಂದೆ ಹೇಳ್ಬಿಡ್ತೀನಿ.
ಏನೇ ಅಜ್ಜಿ ಮುಂದೆ ಹೇಳ್ತೀಯಾ? ಅಜ್ಜಿ ಮುಂದೆ ಅಜ್ಜಿ ಮುಂದಾರ ಹೇಳ್ಕೊ, ಅಜ್ಜಿ ಪಿಂಡದ ಮುಂದಾರ ಹೇಳ್ಕೊ. ನಡಿಯೇ ನಡೀ.
ಅಯ್ಯೋ ಕೈ ಬಿಡ್ರಿ ನಂದು, ನನ್ನ ಕೈ ಬಿಡ್ರಿ ನೀವು, ನನ್ನ ಕೈ ಬಿಡಿ ಅಮ್ಮ, ಕೈ ಬಿಡಿ. ಯಾವ ರೀತಿ ಈಜುತ್ತಾ ಇದ್ದೀರಾ? ಅಯ್ಯೋ ಅಮ್ಮ, ನನ್ನ ನೀರಲ್ಲಿ ತಳ್ಬಿಟ್ರಲ್ಲ. ಅಯ್ಯೋ ಮಾಮ್, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ಅವ್ನು ರುದ್ರ ಅವತಾರನ. ಅವ್ನಿಗೇನೋ ಆಗಿದೆ ಮಾಮ್, ನಾನಂತೂ ಹೋಗಲ್ಲ. ಅಯ್ಯೋ ಅಯ್ಯೋ ನೋಡಿಲ್ಲಿ, ಕಟ್ಕೊಂಡು ನೀರು ಹೆಂಡ್ತಿನ ಯಾವ ರೀತಿ ನೀರಲ್ಲಿ ತಳ್ಳಿದ. ಅವ್ನ ಮುಖ ನೋಡಿ ಮಾಮ್, ಒಂಥರ ರಾಕ್ಷಸನ ಗತಿ ಆಗಿದೆ ಕಣ್ಣು. ಅಯ್ಯಪ್ಪ, ನನಗಂತೂ ಭಯ ಆಗ್ತಾಯಿದೆ. ನಾನಿಲ್ಲಿರಲ್ಲ, ನನ್ನೇನಾದ್ರು ನೋಡ್ಬಿಟ್ರೆ ಅಲ್ಲಿಂದ ಎತ್ತಿ ಇಲ್ಲಿ ಬಿಸಾಕ್ಬಿಡ್ತಾನೆ. ನಾನು ಓಡೋಗ್ತೀನಿ ಮಾಮ್. ಅಯ್ಯೋ ನಿಂತ್ಕೊಳ್ಳಿ, ನೋಡಿದ್ರೆ ಭಯ ಆಗ್ತಾಯಿದೆ, ನಾನು ಬರ್ತೀನಿ. ಹೌದಲ್ಲ, ಇವನ ಮುಖ ಇವನ ಅವತಾರ ನೋಡ್ತಾ ಇದ್ರೆ ರುದ್ರ ಅವತಾರ ತಾಳ್ದಂಗೆ ಅನಿಸ್ತಾನೆ. ನಾನಿಲ್ಲೇ ಮರಿಗೆ ನಿಂತ್ಕೊಂಡು ನೋಡ್ತೀನಿ ಅವಳನ್ನ ಏನು ಮಾಡ್ತಾನೆ ಅಂತ. ಅವಳಂತೂ ಸತ್ರ ಪರವಾಗಿಲ್ಲ, ಆದರೆ ನಾನು ಅವಳನ್ನ ನೋಡಬೇಕು. ಯಾರಾದರೂ ಕಾಪಾಡಿ, ಯಾರಾದರೂ ಕಾಪಾಡಿ, ನೀರಲ್ಲಿ ಕೆಡುಬಿಟ್ಟಿದ್ದಾನೆ, ಯಾರಾದರೂ ಕಾಪಾಡಿ. ಶಿವ ಶಿವ.
ಇಲ್ಲೇ ಬಿದ್ದು ಸಾಯಿ.
ಅಯ್ಯೋ ದೇವ್ರೇ, ಅವಳು ನೀರಲ್ಲಿ ಮುನುಗ್ತಾ ಇದ್ದಾಳಲ್ಲ. ಚೆ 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 ಪಾಪ, ಯಾರಾದರೂ ಕಾಪಾಡಬೇಕು. ಸತ್ರ ಸಾಲಿ ಬಿಡತ್ತೆ, ನನಗ್ಯಾಕೆ ನೋಡದೇ ಇರೋ ಸುಮ್ಮನೆ ಹೋಗ್ತೀನಿ. ಯಾರಾದರೂ ಕಾಪಾಡಿ, ನೀರಲ್ಲಿ ಮುನುಗ್ತಾ ಇದ್ದೀನಿ, ಯಾರಾದರೂ ಕಾಪಾಡಿ, ಯಾರಾದರೂ ಕಾಪಾಡಿ. ಯಾರ್ದು ದನಿ ಕೇಳ್ತಾ ಇದೆಯಲ್ಲ, ಇದು ರಾಧಮ್ಮ ಅವ್ರ ದನಿ ಥರ ಇದೆ. ಎಲ್ಲಿ ಎಲ್ಲಿದ್ದಾರೆ ಅವರು? ಎಲ್ಲಿ ದನಿ ಕೇಳ್ತಾ ಇದೆಯಲ್ಲ, ಎಲ್ಲಿ ಕಾಣ್ತಾ ಇಲ್ಲ, ಎಲ್ಲಿ ಎಲ್ಲೂ ಕೂತಿಲ್ಲ, ಈ ಕಡೆ ಕೇಳ್ತಾ ಇದೇನೋ. ಯಾರಾದರೂ ಕಾಪಾಡಿ, ಕಾಪಾಡಿ. ಅಯ್ಯೋ ಅಯ್ಯೋ ದೇವ್ರೇ, ನೀರಲ್ಲಿ ಬಿದ್ದುಬಿಟ್ಟಿದಾರಲ್ಲ, ಇವ್ರಿಗೇನಾಗಿದೆ? ಸ್ವಿಮ್ಮಿಂಗ್ ಬರ್ದಿದ್ರೆ ನೀರು ಬೀಳುವಂಥ ಶೋಕಿ ಇವ್ರಿಗೆ ಯಾಕೆ ಇಷ್ಟೊತ್ತಲ್ಲಿ ಹೋಗಿ ಈ ಸಾರಿ ರಾತ್ರಿಲಿ ಯಾಕೆ ಬಿದ್ದಿದ್ದಾರೆ? ಅಯ್ಯೋ ಅಮ್ಮವ್ರೇ, ಇಲ್ಲಿಗೆ ಏನು ಮಾಡಕ್ಕೆ ಬಂದು ನೀರಲ್ಲಿ ಬಿದ್ದಿದ್ದೀರಾ? ಹೇಗಪ್ಪ ಎತ್ತೋದು ನಿಮ್ಮನ್ನು? ಇರಿ ಇರಿ, ನನಗೂ ನೀರಲ್ಲಿ ಈಜು ಬರಲ್ಲ. ಒಂದು ಹಗ್ಗ ಕೊಡ್ತೀನಿ, ಎತ್ತು ಬರ್ತೀರಾ? ಹಾಂ ಹಾಂ, ಕೊಡಿ ಕೊಡಿ ಅಮ್ಮ, ನನಗೆ ತುಂಬ ಭಯ ಆಗ್ತದೆ, ಕೊಡಿ, ಬೇಗ ಕೊಡಿ ಅಮ್ಮ. ಅಮ್ಮೋರೇ, ನನಗೆ ಹಗ್ಗ ಸಿಗಲಿಲ್ಲ, ಇದು ಸಿಕ್ಕಿದೆ, ಇದು ಗಟ್ಟಿ ಇದೆ ಅಮ್ಮೋರೆ. ಈ ಪಳಿ ಮೇಲೆ ಹಗ್ಗ ನಿಧಾನಕ್ಕೆ ಹತ್ತು ಬನ್ನಿ ಅಮ್ಮೋರೆ, ಹತ್ತು ಬನ್ನಿ, ಸಾವಕಾಶ ಬನ್ನಿ ಅಮ್ಮೋರೆ. ನಿಮ್ಮಿಂದ ತುಂಬ ಉಪಕಾರ ಆಯಿತು ಅಮ್ಮ, ನಿಮ್ಮಿಂದ ತುಂಬ ಸಹಾಯ ಆಯಿತು. ನಾನು ಇದ್ರ ಸಹಾಯದಿಂದ ಮೇಲೆ ಬರ್ತೀನಿ. ಅಯ್ಯಪ್ಪ, ತುಂಬ ಆಳ ಇದೆ ಸ್ವಿಮ್ಮಿಂಗ್ ಪೂಲು. ಅಲ್ಲ ಅಮ್ಮೋರೆ, ಅಲ್ಲಿಗೆ ಏನು ಮಾಡೋಕೆ ಹೋದ್ರಿ ನೀವು? ನಿಧಾನಕ್ಕೆ ಬನ್ನಿ, ನಿಧಾನಕ್ಕೆ ಬನ್ನಿ. ಇದನ್ನು ಹಾಕಿರೋದು ಅಮ್ಮೋರು ನೋಡ್ಬಿಟ್ರೆ ನಾನು ಬೈತಾರೆ. ಸ್ವಿಮ್ಮಿಂಗ್ ಪೂಲ್ ಎಲ್ಲ ರೆಡಿ ಆಗಿಬಿಡುತ್ತೆ, ಬೇಗ ತೆಗೆದೋಗಿತೀನಿ ನಾನು. ನಿಮಗೇನೂ ಆಗಿಲ್ವಾ ಅಮ್ಮೋರೆ? ಹುಷಾರಾಗಿದ್ದೀರಾ ತಾನೇ? ನೀರು ತೊಗೊಂಬರಲ್ಲ, ಕುಡಿತೀರಾ? ಅಯ್ಯೋ ಬೇಡ ಅಮ್ಮ, ಇಷ್ಟೊತ್ತನ ನೀರಲ್ಲಿ ಬಿದ್ದು ನೀರು ಕುಡ್ದೆ ರಗಡಾಗಿದೆ ನನಗೆ. ನೀರಿನ ಸವಾಸನೆ ಬೇಡ ಅಂತ ಅನ್ನಿಸ್ಬಿಟ್ಟಿದೆ. ಒಂದು ಕ್ಷಣ ನನ್ನ ಜೀವ ಬಾಯಿಗೆ ಬಂದುಬಿಟ್ಟಿತ್ತು ಗೊತ್ತಾ ಅಮ್ಮ. ನಿಮ್ಮಿಂದ ತುಂಬ ಉಪಕಾರ ಆಯಿತು. ನೀವು ಬರೆದಿದ್ರೆ ನನ್ನ ಪ್ರಾಣನೇ ಹೋಗ್ತಿತ್ತು. ಅದು ತುಂಬ ಧನ್ಯವಾದ ಅಮ್ಮ. ಅಮ್ಮ, ನಾನು ಒಂದಿನ ಇವತ್ತು ಒಂದಿನ ನಿಮ್ಮ ರೂಮಲ್ಲಿ ಮಲಗಿಸ್ಕೋತೀರ ಅಮ್ಮೋರೆ? ಅಯ್ಯೋ ಅಮ್ಮೋರೆ, ನಾನೇ ಮನೆ ಕೆಲಸದವಳು, ನೀವೇ ನನಗೆ ಅಮ್ಮ ಅಮ್ಮ ಅಂದ್ಕೊಂಡು. ಸರಿ ಬನ್ನಿ, ನಿಮ್ಮದೇ ರೂಮ್ ಅದು. ನಾನು ಆಚೆ ಕಡೆ ಹಾಲಲ್ಲಿ ಮಲ್ಕೋತೀನಿ, ನೀವು ಮಲ್ಕೊಳ್ಳಿ.